ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಿಂದ ಒಂದು ಹೊಸ ನ್ಯೂಸ್ ಬಂದಿದೆ. ಸೊ ಆ ನ್ಯೂಸನ್ನು ನಾನು ಇವತ್ತು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಈ ಸ್ವತ್ತಿನಲ್ಲಿ ಏನಾದರೂ ಹೆಸರು ಸೇರ್ಪಡೆ ಮಾಡಬೇಕು ಅಂದರೆ ನಿಮಗೆ ₹1000 ಶುಲ್ಕವನ್ನು ನೀವು ಕಟ್ಟಬೇಕಾಗುತ್ತದೆ. ಹೌದು ಫ್ರೆಂಡ್ಸ್, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಕಂದಾಯ ಭೂಮಿಗಳಲ್ಲಿ ವಾಸವಿದ್ದು ಕರ್ನಾಟಕ ಭೂ ಕಂದಾಯ ಕಾಯ್ದೆಯ ಅನ್ವಯ ಸಕ್ರಮಗೊಂಡ ನಿವೇಶನ ಮನೆಗಳಿಗೆ ನೀಡಿದ ಈ ಸ್ವತ್ತುಗಳಿಗೆ ಮಾಲೀಕರ ಹೆಸರು ಸೇರ್ಪಡೆ, ಬದಲಾವಣೆ ಏನಾದರೂ ಇದ್ದರೆ ಅದಕ್ಕೆ 1000 ಶುಲ್ಕ ವಿಧಿಸುವಂತೆ ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಸಂದೇಶವನ್ನು ಹೊರಡಿಸಿದೆ ಫ್ರೆಂಡ್ಸ್. ಸೊ ಹೀಗಾಗಿ ಸಕ್ರಮಗೊಂಡ ನಿವೇಶನ ಮಳಿಗೆಗಳಿಗೆ ಅಧಿಕೃತ ಖಾತೆ ನೀಡಲು ಅನುಕೂಲವಾಗುವಂತೆ kandayailake ಇ-ಸ್ವತ್ತು ತಂತ್ರಾಂಶ ಅಭಿವೃದ್ಧಿಪಡಿಸಿದ್ದು, ಎಲ್ಲ ಪಂಚಾಯಿತಿಗಳ PDOಗಳಿಗೆ ಈ ತಂತ್ರಾಂಶದ ಮೂಲಕ ಈ ಸ್ವತ್ತು ನಮೂನೆ 9 ಇರ್ಬೋದು ಅಥವಾ ನಮೂನೆ ಎ ಅಲ್ಲಿ ಅನ್ನು ನೀಡಬೇಕು ಅಂತ ಆದೇಶವನ್ನು ಈ ಮೂಲಕ ಆಸ್ತಿ ವಿವರಗಳ ಕಾಲಂನಲ್ಲಿ ಹೆಸರು ಸೇರ್ಪಡೆ ಹಾಗೂ ಬದಲಾವಣೆ ವಿಧಿಸುವ ಶುಲ್ಕವನ್ನು ಈ ಸ್ವತ್ತು ವಿತರಿಸಿದ ಒಂದು ವರ್ಷದ ಒಳಗೆ ಗರಿಷ್ಠ 4 ಕಂತುಗಳಾಗಿ ಸಂಗ್ರಹಿಸಬೇಕು ಎಂದು ಗ್ರಾಮ ಪಂಚಾಯಿತಿಗಳಿಗೆ ಸೂಚನೆಯನ್ನು ಹೊರಡಿಸಲಾಗಿದೆ ಫ್ರೆಂಡ್ಸ್. ಸೊ ಒಂದು ವೇಳೆ ನೀವೇನಾದರೂ ಹೆಸರು ಬದಲಾವಣೆ ಮಾಡೋದಿದ್ದರೆ ಅಥವಾ ಈ ಸ್ವತ್ತಿನಲ್ಲಿ ನೀವು 1000 ರೂಪಾಯಿನ ಪೇ ಮಾಡಬೇಕಾಗತ್ತೆ. ಅದನ್ನು 4 ಕಂತುಗಳಾಗಿ ನೀವು ವರ್ಷದ ಒಳಗೆ ನೀವು ಕಟ್ಟಬೇಕಾದಂಥ ಏನು ಆದೇಶವನ್ನು ಏನು ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಆದೇಶವನ್ನು ಹೊರಡಿಸಿದೆ ಫ್ರೆಂಡ್ಸ್. ಇದು ಇವತ್ತಿನ ಒಂದು ಬ್ರೇಕಿಂಗ್ ನ್ಯೂಸ್ ಆಗಿತ್ತು. ಸೊ ಹಾಗಾಗಿ ಈ ನ್ಯೂಸನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ friends. Thank you for watching. Take care.